ಪ್ರಿಯ ವೀಕ್ಷಕರೇ ನಮಸ್ಕಾರ. ನಮ್ಮ ಕರ್ಮ ಕಳೆದು ಕಷ್ಟ ದೂರ ಆಗಿ ನಮ್ಮ ಆಸೆ ಆಕಾಂಕ್ಷೆ ಮತ್ತು ಇಷ್ಟಾರ್ಥಗಳು ಈಡೇರುವುದಕ್ಕೆ ಮಕರ ಸಂಕ್ರಮಣ ಪುಣ್ಯಕಾಲದಂದು ಒಂದು ಸಿಂಪಲ್ ಆಗಿರ್ತಕ್ಕಂಥ ಪರಿಹಾರನ ನಾವು ಮಾಡ್ಕೋಬೇಕು. 2025 ಜನವರಿ 14ನೇ ತಾರೀಕು ಬೆಳಗ್ಗೆ 9:03ರಿಂದ 10:40ವರೆಗೆ ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಒಂದು ಸಮಯವನ್ನು ಮಕರ ಸಂಕ್ರಮಣ ಪುಣ್ಯಕಾಲವೆಂದು ಕರೆಯುತ್ತಾರೆ. ಈ ಒಂದು ಶುಭ ಸಮಯದಲ್ಲಿ ಮಕರ ಸಂಕ್ರಮಣ ಪುಣ್ಯಕಾಲದಲ್ಲಿ ಪೂರ್ವಾಭಿಮುಖವಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು 3 ಬಾರಿ ಜಪ ಮಾಡಿದರೆ ಸಾಕ್ಷಾತ್ ಸೂರ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ಕರ್ಮ ಕಳೆದು ನಮ್ಮ ಕಷ್ಟಗಳು ದೂರ ಆಗಿ ಇಷ್ಟಾರ್ಥಗಳು ಸಿದ್ಧಿಸಿ ಜೀವನದಲ್ಲಿ ಸಂತೋಷ ಹಾಗೂ ಸುಖ ಖಂಡಿತವಾಗಿ ಉಂಟಾಗ್ತದೆ ವೀಕ್ಷಕರೇ.
ಪ್ರಸೋವಾನೋ ಧಾರಯಾತನೇಂದುರ್ಹಿನ್ವಾನೋ ಅರ್ಷತಿ.